ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಏನಾದರೂ ವಿಷಯ ತಿಳ್ಕೊಳ್ಳಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಏನು ಗೊತ್ತಾ, ಕಮೆಂಟ್ ಮಾಡಿ ಬೇರೆ ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ. ಕೇಳಿದಾಗ ನಾವು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ನ ತಿಳ್ಕೊಂಡು ಹೇಳಲೇಬೇಕಾಗುತ್ತೆ. ಏನಪ್ಪ ಭವ್ಯಗೌಡ ಬಗ್ಗೆ ಭವ್ಯ ಫ್ಯಾನ್ಸಿಗೆ ಅದೇ ರೀತಿ ತ್ರಿವ್ಯ ಫ್ಯಾನ್ಸಿಗೆ ತಿಳ್ಕೊಳಕ್ಕೆ ಒಂದು ಕ್ಯೂರಿಯಾಸಿಟಿ ಇರೋದು ಏನಪ್ಪ ವಿಷಯ ಅಂತಂದರೆ, ನಮ್ಮ ಭವ್ಯಗೌಡ ಆಗಲಿ ತ್ರಿವಿಕ್ರಮ್ ಆಗಲಿ ಏನೇ ಒಂದು ಸ್ಟೋರಿ ಹಾಕಿದ್ರು ಕೂಡ ಫ್ಯಾನ್ಸಿಗೆ ಡೀಟೇಲ್ ವಿಷಯ ಬೇಕು, ಅದ್ರ ಬಗ್ಗೆ ಎಲ್ಲ ವಿಷಯಗಳು ಬೇಕು. ಈಗ ತ್ರಿವಿಕ್ರಮ್ ಅವ್ರು ಏನಾದರೂ ಒಂದು ಕಾರಲ್ಲಿ ಹೋಗ್ತಾರೆ ಒಂದು ಪಿಕ್ ಹಾಕಿದರೆ ಇಲ್ಲ ಒಂದು ಸ್ಟೋರಿ ಹಾಕಿದರೆ ತ್ರಿವಿಕ್ರಮ್ ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಭವ್ಯಗೌಡ ಎಲ್ಲಾದರೂ ಒಂದು ಕಾರಲ್ಲಿ ಪಿಕ್ ಹಾಕಿದರೆ ಇಲ್ಲ ಒಂದು ಸ್ಟೋರಿ ಹಾಕಿದರೆ ಅವ್ರಿಗೆ ಏನಂದರೆ ನಮ್ಮ ಭವ್ಯಗೌಡ ಎಲ್ಲಿ ಹೋಗ್ತಿದ್ದಾರೆ, ಅವ್ರಿಗೆ ಕ್ಯೂರಿಯಾಸಿಟಿ ಒಟ್ಟಾರೆ ಎಲ್ಲಿ ಹೋಗ್ತಿದ್ದಾರೆ ನಮ್ಮ ಭವ್ಯಗೌಡ. ಓಕೆ, ಸ್ಟೋರಿ ಹಾಕಿದ್ದಾರೆ, ಒಟ್ಟಾರೆ ಕಾರಲ್ಲಿ ಹೋಗ್ತಿದ್ದಾರೆ ಭವ್ಯಗೌಡ ಎಲ್ಲಿ ಹೋಗ್ತಾ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮು ಅಷ್ಟೇ ಕಾರಲ್ಲಿ ಹೋಗ್ತಿದ್ದಾರೆ, ಅವ್ರು ಎಲ್ಲಿ ಹೋಗ್ತಿದ್ದಾರೆ ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಫ್ಯಾನು, ಅದೇ ರೀತಿ ತ್ರಿವ್ಯ ಫ್ಯಾನ್ಸ್ ಎಷ್ಟು ಅವರು ಆಯ್ತಾ ಕ್ಯೂರಿಯಾಸಿಟಿ ಅವರಿಗೆ ಅಂದರೆ ಅವ್ರು ಎಲ್ಲಿ ಹೋಗ್ತಾರೆ ಅನ್ನೋದು ತಿಳ್ಕೊಬೇಕು. ಓಕೆ, ಇಷ್ಟೊಂದು ಪೀಠಿಕೆ ಯಾಕೆ ಹಾಕ್ತಿದ್ದೀನಿ ಅಂತೀನಾ ಹಾಕ್ತಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ. ಏನಪ್ಪ ಸ್ಟೋರಿ ಅಂತಂದರೆ, ನಮ್ಮ ಭವ್ಯಗೌಡ ಒಂದು ಕಾರಲ್ಲಿ ಹೋಗೋದು ಒಂದು ಸ್ಟೋರಿ ಹಾಕಿದ್ದಾರೆ ಆಯಿತಾ. ಸ್ಟೋರಿ ಫಸ್ಟ್ ಸ್ಟೋರಿಲಿ ಅವರ ಸಿಸ್ಟ್ರು ಮಲಗಿರ್ತಾರೆ, ಎದ್ದಾಡ್ತಾರೆ ಸಡನ್ಲಿ ಆಯಿತಾ. ಅದ ಎರಡನೇ ಸ್ಟೋರಿ ಬಂದುಬಿಟ್ಟು ನಮ್ಮ ಭವ್ಯಗೌಡ ಒಂದು ಫೋನಲ್ಲಿ ಮಾತಾಡ್ತಾ ಇರ್ತಾರೆ ಒಬ್ರ ಹತ್ರ. ಅಂದರೆ ಆ ಕಡೆ ಪರ್ಸನ್ ಯಾರು ಅಂತ ಗೊತ್ತಿಲ್ಲ, ಫೋನಲ್ಲಿ ಮಾತನಾಡ್ತಾ ಇರ್ತಾರೆ. ಆ ಪರ್ಸನ್ ಯಾರು ಅಂತ ಆಮೇಲೆ ಹೇಳ್ತೀನಿ, ಲಾಸ್ಟಲ್ಲಿ ಲಾಸ್ಟ್ ತನಕ ವಿಡಿಯೋ ನೋಡಿ ಆಯಿತಾ. ಮಾತನಾಡ್ತಾ ಇರ್ತಾರೆ, ಸರಿನಾ? ಹಾಂ, ಮಾತನಾಡ್ತಿದ್ದ ಟೈಮಲ್ಲಿ ಒಂದು ವಾಯ್ಸ್ ಬರುತ್ತೆ. ವಾಯ್ಸು ಆಯಿತಾ, ಒಂದು ಆಯಿತಾ ಗರ್ಲ್ಸ್ ಅಂದರೆ ಒಂದು ಹುಡುಗಿಯ ವಾಯ್ಸು ಬರುತ್ತೆ. ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಗೊತ್ತು ಅಂತೇಳಿ ಭವ್ಯಗೌಡನಿಗೆ ಹೇಳ್ತಾರೆ. ಹೇಳಿದ ತಕ್ಷಣ Bhavyagowda full blush, full blush ಅನ್ನೋದಕ್ಕಿಂತನೂ next level blush ಆಯಿತಾ. ಆ ಥರ ಆಯಿತಾ ಮಾತನಾಡಿದ್ದು ಯಾರಪ್ಪ, ಯಾರ ಹತ್ರ ಮಾತಾಡ್ತಿದ್ಯಾ ಗೊತ್ತು ಅಂತೇಳಿ ನಗಾಡಿದ್ದು ಯಾರು ಅಂತ ನಾವು ನೋಡಿದಾಗ ಗೊತ್ತಾಗಿದ್ದು ನಮಗೆ ಪ್ರಿಯಾಂಕಾ ಅವರು. ಪ್ರಿಯಾಂಕಾ ನಿಮ್ಮೆಲ್ಲರಿಗೂ ಗೊತ್ತು, ಅಗ್ನಿಸಾಕ್ಷಿ ಖ್ಯಾತಿಯ ಪ್ರಿಯಾಂಕಾ. ಅದೇ ರೀತಿ ಬಿಗ್ ಬಾಸ್ ಕೂಡ ಬಂದಿದ್ದರು. ಅದಾ ಅದಾದ ನಂತರ ಇವಾಗ ಮಜಾ ಟ್ಯಾಕಿಸಲ್ಲಿ ಕೂಡ ಇದ್ದಾರೆ. ಅಂದರೆ ಕುರಿ ಪ್ರತಾಪ್ ಪ್ರಿಯಾಂಕಾ ಬಾಂಡಿಂಗು, ಆ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಆ ಕಾಮಿಡಿ ಎಲ್ಲ. ಪ್ರಿಯಾಂಕಾ ಮತ್ತು ನಮ್ಮ ಭವ್ಯಗೌಡ ಒಂದೇ ಕಾರಲ್ಲಿ ಹೋಗ್ತಿದ್ದಾರೆ ಅಂತ ಗೊತ್ತಾಯಿತು. ಆವಾಗ ನಮ್ಮ ಭವ್ಯಗೌಡ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಪ್ರಿಯಾಂಕಾ ಕೇಳ್ತಾರೆ, ಆ ಯಾರ ಹತ್ರ ಮಾತಾಡ್ತಿದ್ಯಾ ಫೋನಲ್ಲಿ, ಆ ಗೊತ್ತಾಯ್ತು ಬಿಡು ನೀನು ಯಾರ ಹತ್ರ ಮಾತಾಡ್ತಿದ್ಯಾ ಅಂತ. ಅವಾಗ ಫುಲ್ಲು ಬ್ಲಶ್ ಆಗ್ತಾರೆ ಭವ್ಯಗೌಡ. ಆಮೇಲೆ ಇನ್ನೊಂದು ವಾಯ್ಸು ಬರುತ್ತೆ, ಯಾರ್ದೋ ಹೆಸರು ಹೇಳ್ತಾರೆ. ಅಂದರೆ ಅಲ್ಲಿರುವಂಥ ಇನ್ನೊಂದು ಪರ್ಸನ್ನು ಒಬ್ರು ಹೆಸರು ಹೇಳ್ತಾರೆ. ಅದು ಏನು ಗೊತ್ತಾ, ಅದು ತ್ರಿವಿಕ್ರಮ್ ಅಂತಲ್ಲ, ಒಂದು ಒಂದು ನೇಮ್ ಹೇಳ್ತಾರೆ. ನಾನು ಆ ಸ್ಟೋರಿ ಒಂದು ಎರಡು ಮೂರು ಸರಿ ನೋಡಿದೆ, ಬಟ್ ಆ ತುಂಬ ಚಿಕ್ಕದಾಗಿ ಕೇಳಿಸುತ್ತೆ. ಅವಾಗ ನಮ್ಮ ಭವ್ಯಗೌಡ ಇನ್ನೂ ಕೂಡ ನಗಕ್ಕೆ ಸ್ಟಾರ್ಟ್ ಆಗ್ತಾರೆ, ಇನ್ನೂ ಕೂಡ ಬ್ಲೆಶ್ ಆಗಿ ಇನ್ನೂ ಕೂಡ ನಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಬಟ್ ಒಟ್ಟಾರೆ ಆ ಕಾರಲ್ಲಿದ್ದಂಥ ಪರ್ಸನ್ ಒಬ್ರು ಹೆಸರು ಹೇಳ್ತಾರೆ, ಅದು ತ್ರಿವಿಕ್ರಮ್ದ ಯಾರು ಒಟ್ಲು ನನಗೆ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದ್ರೆ ನಾನು ತುಂಬ ಸರಿ ಕೇಳಿಸ್ಕೊಂಡೆ, ಬಟ್ ಕ್ಲಿಯರಾಗಿ ಕೇಳ್ತಿಲ್ಲ, ಅದು ಯಾರ ಹೆಸರು ಅನ್ನೋದು ಕೇಳ್ತಿಲ್ಲ. ಪ್ರಿಯಾಂಕಾ ಹೇಳ್ತಾರೆ ನೀನು ಯಾರ ಜೊತೆ ಮಾತಾಡ್ತೀನಿ ಅಂತ ಗೊತ್ತು ಅಂತ ಏನೋ ನನಗೆ ಕೇಳಿಸುತ್ತೆ. ಅಂದರೆ ಅವ್ರು ನಗೋದು ಕೇಳಿಸುತ್ತೆ ಪ್ರಿಯಾಂಕಾ ಅವರು, ಆಯಿತಾ? ಅವ್ರು ನಗೋದು ಅದು ತುಂಬ ಚೆನ್ನಾಗೇ ಕೇಳಿಸುತ್ತೆ. ಅದಕ್ಕೆ ನಮ್ಮ ಭವ್ಯಗೌಡ ಒಂದು ಆಯಿತಾ ಫೇಸ್ ಎಕ್ಸ್ಪ್ರೆಷನ್ ಫುಲ್ ಬ್ಲೆಶ್ ಆಗಿ ಆಯಿತಾ ಮಾತಾಡ್ದೇನೆ ಮೌನದಲ್ಲೇ ಉತ್ತರ ಕೊಡ್ತಾರೆ. ಯಾರು ಅನ್ನೋದನ್ನು ಮೌನದಲ್ಲೇ ಉತ್ತರ ಕೊಡ್ತಾರೆ. ಆ ಕಡೆಯಿಂದ ಪ್ರಿಯಾಂಕಾ ಕೂಡ ನಗ್ತಾ ನಗ್ತಾ ಸುಮ್ಮನೆ ಆಗ್ತಾರೆ, ಆ ಗೊತ್ತಾಯ್ತು ಬಿಡು ನನಗೆ ಯಾರು ಅಂತೇಳಿ ನಗ್ತಾ ಸುಮ್ಮನೆ ಆಗ್ತಾರೆ. ಅಲ್ಲಿದ್ದಂತಹ ಇನ್ನೊಂದು ಪರ್ಸನ್ ಇದ್ಬಿಟ್ಟು ಒಬ್ರು ಹೆಸರು ಹೇಳ್ತಾರೆ, ಬಟ್ ಆ ಹೆಸರು ತ್ರಿವಿಕ್ರಮ್ದಲ್ಲ ಅಂತ ನನ್ಗೆ ಅನ್ಕೊಂತ ಇದ್ದೀನಿ, ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ತ್ರಿವಿಕ್ರಮ್ದ ಇಲ್ಲ ಬೇರೆಯವ್ರದ ಯಾರ್ದು ಅಂತ ನನಗೆ ಕನ್ಫ್ಯೂಸಂಗ್ ಆಗಿದೆ. ನಿಮ್ಗೆ ಯಾರಿಗಾದರೂ ಅದು ತುಂಬ ಸ್ವಚ್ಛವಾಗಿ ಕೇಳಿಸ್ತಾ ಇದೆಯಾ? ಆ ಸ್ಟೋರಿಲಿ ಯಾರ್ದಾದ್ರೂ ಹೆಸರು ಹೇಳಿದ್ದು ತುಂಬ ಸ್ವಚ್ಛವಾಗಿ ಕೇಳಿಸ್ತಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕೆಂದರೆ ಪ್ರಿಯಾಂಕಾ ಮಾತನಾಡಿದ್ದು ನನಗೆ ಕೇಳಿಸ್ತು, ಇನ್ನೊಬ್ಬರು ಯಾರ್ದೋ ಹೆಸರು ಹೇಳ್ತಾರೆ. ಅಂದರೆ ಭವ್ಯಗೌಡನ್ಗೆ ಯಾವಾಗ ಪ್ರಿಯಾಂಕಾ ಕೇಳ್ತಾರಲ್ವಾ, ಏ ನೀನು ಯಾರ ಹತ್ರ ಮಾತಾಡ್ತಿದೀಯ ಗೊತ್ತು ಅಂದ ತಕ್ಷಣನೇ ಭವ್ಯಗೌಡ ಫುಲ್ಲು ಬ್ಲೆಶ್ ಆಗಿ ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಅಲ್ಲಿದ್ದಂಥ ಒಬ್ಬರು ಪರ್ಸನ್ ಒಬ್ರು ಹೆಸರು ಹೇಳ್ತಾರೆ, ಅದು ಯಾರ್ದು ಅನ್ನೋದು ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅದು ತ್ರಿವಿಕ್ರಮ್ ಅವ್ರದ್ದ ಅನ್ನೋ ಅನಿಸುತ್ತೆ, ನೈಂಟಿ ಪರ್ಸೆಂಟ್ ತ್ರಿವಿಕ್ರಮೇ ಇರ್ಬೋದಾ ಅನಿಸುತ್ತೆ. ನೋಡೋಣ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದಲ್ಲದೆ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂದರೆ ಪ್ರಿಯಾಂಕಾ, ಭವ್ಯಗೌಡ, ಭವ್ಯಗೌಡ ಸಿಸ್ಟರ್ಸು ಎಲ್ಲರೂ ಸೇರಿ ಒಂದೇ ಕಾರಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್. ಅಂದರೆ ಯಾವುದಾದ್ರೂ ಶೂಟಿಂಗ್ ಇದೆಯಾ, ಇಲ್ಲ ಯಾವುದಾದ್ರೂ ಶೋ ಇದೆಯಾ, ಇಲ್ಲ ಭವ್ಯಗೌಡ ಯಾವುದಾದ್ರೂ ನ್ಯೂ ಪ್ರಾಜೆಕ್ಟಿಗೆ ಕಮಿಟ್ ಆಗಿದ್ದಾರಾ, ಏನು ವಿಷಯ, ಯಾಕೆ ಪ್ರಿಯಾಂಕಾ, ಭವ್ಯಗೌಡ, ಭವ್ಯಗೌಡ ಸಿಸ್ಟರ್ಸು ಎಲ್ಲರೂ ಕೂಡ ಒಂದೇ ಕಾರಲ್ಲಿ ಹೋಗ್ತಿದ್ದಾರೆ, ಏನು ವಿಷಯ, ಅಲ್ಲಿ ತ್ರಿವಿಕ್ರಮರು ಬರ್ತಾರಾ, ಏನು ಎತ್ತ, ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್. ಅಂದರೆ ಭವ್ಯಗೌಡ ಅವರ ಸ್ಟೋರಿ ನೋಡಿ ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಏನು ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ನಿಮಗೊಂದು ಎಕ್ಸಾಕ್ಟಾಗಿ ಹೇಳ್ತಾ ಇದ್ದೀನಿ, ನಾಳೆ ಭವ್ಯಗೌಡ ಅವರ ಸ್ಟೋರಿಯಲ್ಲಿ ನಿಮಗೆ ಎಲ್ಲ ಒಂದು ಆಯಿತಾ ಆಯಿತಾ ಕನ್ಫ್ಯೂಷನ್ನಿಗೆ ಎಲ್ಲದಕ್ಕೂ ಒಂದು ಆಯಿತಾ ಉತ್ತರ ಸಿಗುತ್ತೆ ಅನ್ನೋದು ಗೊತ್ತಾಗ್ತಾ ಇದ್ದರೆ ನೀವು ಆಯಿತಾ ನಾಳೆ ಅಂದರೆ ಈ ವಿಡಿಯೋನ ಆಯಿತಾ ನಿಮಗೆ ಪೋಸ್ಟ್ ಮಾಡಿದ ಮೇಲೆ ನಾಳೆ ನಾಳೆ ಸಂಜೆ ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರು ಆಯಿತಾ ಏನು ವಿಷಯ, ನಮ್ಮ ಭವ್ಯಗೌಡ ಯಾರ ಹತ್ರ ಮಾತನಾಡ್ತಿದ್ರು ಫೋನಲ್ಲಿ ಏನು ಅನ್ನೋದು ಗೊತ್ತಾಗುತ್ತೆ ನಿಮಗೆ, ವೆರಿ ಸೂನ್ ಗೊತ್ತಾಗುತ್ತೆ. ಅದಲ್ಲದೆ ಪ್ರಿಯಾಂಕಾ ಮತ್ತು ಭವ್ಯಗೌಡ, ಭವ್ಯಗೌಡ ಸಿಸ್ಟರ್ಸು ಎಲ್ಲರೂ ಒಂದೇ ಕಾರಲ್ಲಿ ಯಾವುದಾದ್ರೂ ಶೋಗೆ ಹೋಗ್ತಿದ್ದಾರಾ, ಏನಾದರೂ ಫಂಕ್ಷನ್ನಿಗೆ ಹೋಗ್ತಿದ್ದಾರಾ, ಇಲ್ಲ ಯಾವ್ದಾದ್ರು ರೆಸಾರ್ಟಿಗೆ ಹೋಗ್ತಾ ಇದ್ದಾರಾ, ಇಲ್ಲ ಎಲ್ಲಾದರೂ ಆಯಿತಾ ಪಾರ್ಟಿಗೆ ಹೋಗ್ತಿದ್ದಾರಾ, ಇಲ್ಲ ಎಲ್ಲವೂ ಕೂಡ ನಮ್ಮ ಭವ್ಯಗೌಡರ ನೆಕ್ಸ್ಟ್ ಸ್ಟೋರಿಲಿ ಗೊತ್ತಾಗುತ್ತೆ. ಇಲ್ಲ ತ್ರಿವಿಕ್ರಮ್ ಅವರು ಬರ್ತಾರ ಅವ್ರೊಟ್ಟಿಗೆ, ಏನು ಎತ್ತ ಅನ್ನೋದು ಎಲ್ಲವೂ ಗೊತ್ತಾಗುತ್ತೆ. ನೋಡಿ, ನಾನು ಇಲ್ಲಿ ನಿಮ್ಗೆ ಒಂದೇ ಹೇಳೋಕ್ಕೆ ಇಷ್ಟಪಡೋದು ಆಯಿತಾ, ಅವ್ರು ಎಷ್ಟು ಕ್ಯೂರಿಯಾಸಿಟಿ ಇದೆ ನೋಡಿ, ಭವ್ಯಗೌಡ ಫ್ಯಾನ್ಸ್ ಆಗಲಿ ತ್ರಿವ್ಯಾ ಫ್ಯಾನ್ಸ್ ಆಗಲಿ ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಭವ್ಯಗೌಡ ಮಾತನಾಡ್ತಿದ್ದಿದ್ದು ಯಾರ ಜೊತೆ ಫೋನಲ್ಲಿ ಕ್ವಶನ್ ಮಾರ್ಕ್. ಅವ್ರಿಗೆ ಅದನ್ನು ತಿಳ್ಕೊಳ್ಳೋ ತನಕ ನಿದ್ದೆ ಬರ್ತಾ ಇಲ್ಲ.
ಅದನ್ನು ನನಗೆ ಕಮೆಂಟ್ ಮಾಡಿ ಮಾಡಿ ಮಾಡಿ, ಅಕ್ಕ ನಿಮ್ಗೆ ಯಾರಿಗೆ ಗೊತ್ತಾ, ಅಕ್ಕ ಅವ್ರು ಯಾರ ಹತ್ರ ಮಾತಾಡ್ತಿದ್ದಾರೆ, ಅಕ್ಕ ಯಾರ ಹತ್ರ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ತುಂಬ ಟ್ರೈ ಮಾಡಿದೆ, ಅದು ತುಂಬ ನಿಧಾನಕ್ಕೆ ಹೇಳ್ತಾ ಇದ್ದಾರೆ. ಸ್ವಲ್ಪ ಜೋರಾಗಾದರೂ ಹೇಳಿದರೆ ನಾವು ಯಾರ ಹೆಸರು ಅನ್ನೋದನ್ನು ಕಂಡುಹಿಡಿಬೋದು. ತುಂಬ ಸ್ಲೋ ಆಗಿ ಹೇಳಿದಾಗ ನಮ್ ನಾನು ಒಂದು ಹತ್ತು ಸಾರಿ ನೋಡ್ಬಿಟ್ಟೆ ಆ ಸ್ಟೋರಿನ, ಅಲ್ಲಿ ಯಾರ ಹೆಸರು ಅನ್ನೋದೇ ನಂಗೆ ಗೊತ್ತು. ಪ್ರಿಯಾಂಕಾ ಮಾತನಾಡೋದು ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ನನಗೆ, ಪ್ರಿಯಾಂಕಾ ಕರೆಕ್ಟಾಗಿ ಮಾತನಾಡ್ತಿದ್ದಾರೆ, ಆಯ್ತಾ, ಹೇ ಗೊತ್ತು ನನಗೆ. ಬಟ್ ಇನ್ನೊಂದು ಪರ್ಸನ್ ಹೇಳಿದಂಥ ಹೆಸರು ಅದು ಕ್ವಶನ್ ಮಾರ್ಕ್ ಆಗಿದೆ. ಅದಕ್ಕೂ ವೆರಿ ಸೂನ್ ಉತ್ತರ ಸಿಗುತ್ತೆ. ನಾಳೆ ನಮ್ಮ ಭವ್ಯಗೌಡ ಸ್ಟೋರಿ ಹಾಕಿದಾಗ ಖಂಡಿತವಾಗ್ಲೂ ಉತ್ತರ ಸಿಗುತ್ತೆ. ತ್ರಿವ್ಯ ಫ್ಯಾನ್ಸ್, ವಾ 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 ವಾ, ನಿಮ್ಮ ಒಂದು ಪ್ರೀತಿಗೆ, ನಿಮ್ಮ ಒಂದು ಆಯಿತಾ ನೀವಿಟ್ಟಿರುವಂತಹ ಒಂದು ಏನು ಗೊತ್ತಾ ಅತಿಯಾದ ಪ್ರೀತಿಗೆ ನಿಜವಾಗ್ಲೂ ಕೂಡ ಗ್ರೇಟ್ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಿಜವಾಗ್ಲೂ ಪುಣ್ಯ ಮಾಡಿದ್ರು ಅಂತೀನಿ. ಅಂದರೆ ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಭವ್ಯಗೌಡನಿಗೆ ತ್ರಿವಿಕ್ರಮ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಅಂಥ ಹುಡುಗಿ ಅಲ್ಲ, ಎಲ್ಲರ ಹತ್ರನೂ ಬೋಲ್ಡಾಗಿ ಮಾತನಾಡ್ತಾಳೆ. ಅಷ್ಟು ಬಿಟ್ಟರೆ ಭವ್ಯಗೌಡನಿಗೆ ಯಾರೂ ಇಲ್ಲ. ಮಾತನಾಡಿದರೆ ತ್ರಿವಿಕ್ರಮ್ ಅವ್ರ ಹತ್ರನೇ ಮಾತನಾಡಬೇಕು. ಅದು ಯಾವ ಹೆಸರು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಯಾಕೆಂದರೆ ತುಂಬ ಜನ ಅದು ತ್ರಿವಿಕ್ರಮ ಅಲ್ವಾ, ತ್ರಿವಿಕ್ರಮ ಅಲ್ವಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದಾರೆ ಇದ್ದಾರೆ. ನನಗೆ ಅನಿಸೋ ಪ್ರಕಾರವಾಗಿ ಆಗಿದ್ದರೆ ತ್ರಿವಿಕ್ರಮರಾಗಿರಬೇಕು, ಇಲ್ಲ ಯಾರೋ ಅವ್ರ ಫ್ಯಾಮಿಲಿ ಮೆಂಬರ್ ಆಗಿರಬೇಕು, ಬೇರೆ ಯಾರೂ ಇರಲ್ಲ. ದಯವಿಟ್ಟು ಭವ್ಯಗೌಡನ ಬಗ್ಗೆ ಅವನಿದ್ದಾರೆ ಇವರಿದ್ದಾರೆ ಹಂಗೆಲ್ಲ ಹೇಳೋಕ್ಕೆ ಹೋಗ್ಬೇಡಿ. ಭವ್ಯಗೌಡ ಮಾತಾಡಿದರೆ ತ್ರಿವಿಕ್ರಮ್ ಅವ್ರ ಹತ್ರನೇ ಮಾತಾಡಿರ್ತಾರೆ. ಆ ಒಂದು ಹಸ್ಕಿ ವಾಯ್ಸಲ್ಲಿ ಯಾವ ಹೆಸರು ಹೇಳ ಹೇಳಿದ್ರು ಅನ್ನೋದು, ಆ ಹೆಸರು ಬಗ್ಗೆ ನಿಮ್ಗೇನಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.